ಎಲ್ಲ ಪುಟಾಣಿಗಳಿಗೂ ಇವತ್ತಿನ hakkiyaBalaga ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಿಮಗೆಲ್ಲ ಏನಾದರೂ ಒಂದು ಹವ್ಯಾಸ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸತ್ತಲ್ವಾ? ಪ್ರತಿ ದಿವಸ ಅದೇ ಸ್ಕೂಲು, ಅದೇ ಪುಸ್ತಕ, ಯಾಕೋ ಬೋರ್ ಹೊಡೆಯುತ್ತೆ ಅನ್ನಿಸ್ದಾಗ ಒಂದು ಚೇಂಜ್ ಬೇಕು ಅಂದಾಗ ಏನು ಮಾಡ್ತೀರಾ? ಏನು ಮಾಡೋದು, ಮೊಬೈಲ್ ಇಟ್ಕೊಂಡು ಸ್ಕ್ರೀನ್ ನೋಡ್ತೀವಿ ಅಂತೀರಾ? ಆದರೆ ಅದ್ರ ಬದಲು ನೀವೇ ಆ ಸ್ಕ್ರೀನಲ್ಲಿ ಅಪಿಯರ್ ಆಗೋ ಹಂಗಿದ್ರೆ ಎಷ್ಟು ಚೆನ್ನಾಗಿರತ್ತಲ್ಲ. ಆ ಥರ ಪ್ರತಿಭೆ ಇರುವಂಥ ಪುಟ್ಟ ಗಾಯಕಿ manyatha anil nakar ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ. ಎಷ್ಟು ಚೆನ್ನಾಗಿ ಹಾಡ್ತಾಳೆ ಮಾನ್ಯತಾ ಅನ್ನೋದನ್ನ ನೀವು ಅವಳ ವಾಯ್ಸಲ್ಲಿ ಫಸ್ಟ್ ಕೇಳಿಬಿಡಿ. ಆಮೇಲೆ ಮಾನ್ಯತಾ ಜೊತೆ ಮಾತಾಡ್ತಾ ಅವಳ ಫ್ರೆಂಡ್ಸ್ ಏನು, ಅವಳ ಬೇರೆ ಹಾಬೀಸ್ ಏನು, ಇದನ್ನೆಲ್ಲ ತಿಳ್ಕೊಳ್ತಾ ಹೋಗೋಣ. ಓಕೆನಾ?
ಕುಣಿಯುತ ನಲಿಯುತ ಬಾ ಶಂಕರ, ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗೆರಗುವೆ ಮುರಹರ, ಮಣಿಯುವೆ ನಿನ್ನಡಿಗೆರಗುವೆ ಮುರಹರ, ಕುಣಿಯುತ ನಲಿಯುತ ಬಾ ಶಂಕರ. ಢಮ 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 ಎಂದು ಢಮರುಗ ಧ್ವನಿಸಲು, ಢಮ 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 ಎಂದು ಢಮರುಗ ಧ್ವನಿಸಲು, ಠಣ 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 ಎಂದು ವೃಷಭವು ನಲಿಯೇ, ಠಣ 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 ಎಂದು ವೃಷಭವು ನಲಿಯೇ, ಝಣ ತಕ ತಕ ಝಣ ತಾಕಿಟ ತಕ ಕಿಟ, ಝಣ ತಕ ತಕ ಝಣ ತಾಕಿಟ ತಕ ಕಿಟ, ಝಣ ಎಂದು ನಂದಿ ಮೃದಂಗವ ಬಾರಿಸಲು, ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗೆರಗುವೆ ಮುರಹರ, ಕುಣಿಯುತ ನಲಿಯುತ ಬಾ ಶಂಕರ. ಹರ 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 ಎಂದು ಗಣಗಳು ಸ್ತುತಿಸೆ, ಹರ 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 ಎಂದು ಗಣಗಳು ಸ್ತುತಿಸೆ, ಪೊರೆಯಿಂದ ಹಿ ವಿಭು ಗಂಗೆಯು ನಮಿಸೆ, ಸರಿಗಮ ಪದ ನಿಸ ಸ್ವರಗಳು ಪಾಡುತ್ತ, ಸರಿಗಮ ಪದ ನಿಸ ಸ್ವರಗಳು ಪಾಡುತ್ತ, ನಾರದ ತಾಂಬುರ ಗಾನವ ಮಾಡಲು, ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗೆರಗುವೆ ಮುರಹರ, ನಲಿಯುತ ಬಾ ಶಂಕರ. ವರಕಮಲೇಶನ ಚರಿತೆಯ ಜಗದೊಳು, ವರಕಮಲೇಶನ ಚರಿತೆಯ ಜಗದೊಳು, ಪರಿ ಪರಿ ಭಾವದಿ ನರ್ತಿಸಿ ತೋರುತ, ಪರಿ ಪರಿ ಭಾವದಿ ನರ್ತಿಸಿ ತೋರುತ, ಪೊರೆಯುತ ಭಕುತರ ವರವೀಯುತ ಬಾ, ಗಿರಿಜಾಲಿಂಗಿತ ನಾಟ್ಯಾಚಾರ್ಯ ಕುಣಿಯುತ ನಲಿಯುತ ಬಾ ಶಂಕರ, ಕುಣಿಯುತ ನಲಿಯುತ ಬಾ ಶಂಕರ.
ತುಂಬ ಚೆನ್ನಾಗಿ ಹಾಡ್ತೀಯ ಮಾನ್ಯತಾ ನೀನು. ಫಸ್ಟ್ ನಿನ್ನ ವಾಯ್ಸು ನಮ್ಮ ಕೇಳುಗರಿಗೆ ಕೇಳಿಸ್ಬೇಕು ಅಂದ ತಕ್ಷಣ, ಈ ವಾಯ್ಸ್ ಕೇಳಿದ ತಕ್ಷಣ ಎಲ್ಲರೂ ಆಹಾ ಎಷ್ಟು ಚೆನ್ನಾಗಿ ಹಾಡ್ತಾಳೆ ಅಂತ ಖುಷಿ ಆಗ್ಬಿಟ್ಟಿರ್ತಾರೆ. ನಿನ್ನ ಮಾತನ್ನು ಕೇಳಬೇಕು ಅನ್ಸತ್ತೆ. ಯಾಕೆ ಅಂತಂದರೆ ಇಷ್ಟು ಚೆನ್ನಾಗಿ ಹಾಡುವಂಥ ಕಂಠ ಇರೋ ಈ ಪುಟ್ಟ ಕೋಗಿಲೆ ಮಾತು ಹೇಗಿರುತ್ತೆ ಅಂತ ಕೇಳಬೇಕು ಅನ್ಸತ್ತೆ. ನಿನ್ಗೆ ಹಾಡು ಕಲಿಯೋಕ್ಕೆ ಶುರು ಮಾಡಿದ್ದು ಯಾವಾಗ, ಯಾರ ಹತ್ರ ಕಲಿತೆ, ಇದ್ರ ಬಗ್ಗೆ ಎಲ್ಲ ಹೇಳ್ತೀಯಾ?
ಸರಿ ಮ್ಯಾಮ್, ಹೇಳ್ತೀನಿ. ಫಸ್ಟ್ ನಾನು ಚಿಕ್ಕವಳಿರ್ಬೇಕಾದ್ರೆ ನಾನು LKGಯಲ್ಲಿದ್ದೆ. ಒಂದು 3-4 ವರ್ಷ ಇತ್ತು ನನಗೆ. ಆವಾಗ ನಾನು ಯಶವಂತಪುರಲ್ಲಿ ಗೋಪಾಲ್ ಸರ್ ಹತ್ರ ಹೋಗ್ತಾ ಇದ್ದೆ.
ಓಕೆ.
ಆಗ ನಮ್ಮಮ್ಮ ನಾನು ಹಠ ಮಾಡ್ತಾ ಇದ್ದೆ ಅಂತ ಸಂಗೀತ ಕ್ಲಾಸ್ಗೆ ಹಾಕಿದ್ರು.
ಓ, ನೀನು ಹಠ ತಡೆಯೋಕ್ಕಾಗಲ್ಲ ಅಂತ ಮ್ಯೂಸಿಕ್ ಕಲಿಸ್ಬಿಟ್ರು.
ಹಾಂ, ಮ್ಯೂಸಿಕ್ ಕಲಿಸಿದ್ರು. ಆಮೇಲೆ ಅಲ್ಲಿ ಎಲ್ಲ ಬೇಸಿಕ್ಸ್ ಎಲ್ಲ ಕಲಿತೆ ನಾನು.
ಹ್ಞೂ
ಒಂದೆರಡು ಹಾಡುಗಳು ಎಲ್ಲ ಹೇಳ್ಕೊಡ್ತಾ ಇದ್ರು ಗೋಪಾಲ್ ಸರ್ ಅಂತ.
ಹ್ಞೂ
ಅಲ್ಲಿಂದ ಮತ್ತೆ ಅವರು ಬೇರೆ ಕಡೆ ಹೋಗ್ತಾರೆ ಅಂತ ನಾನು ನನ್ನನ್ನು ರಾಗ ಮ್ಯೂಸಿಕ್ ಸ್ಕೂಲ್ ಅಂತ ಹಾಕಿದ್ರು.
ಓಕೆ.
ಅಲ್ಲಿ ಶಶಿಕಲಾ ಭಟ್ ಅಂತ ಅವ್ರ ಹತ್ರ ಕಲಿತಾ ಇದ್ದೆ.
ಹ್ಞೂ.
ಅಲ್ಲಿ ನಮ್ಮಮ್ಮ ನನಗೆ ಅಲ್ಲಿ ಹಾಕಿದ್ರು. ಅಲ್ಲಿ ಇನ್ನು ಮುಂದೆ ಮುಂದೆ ತನಕ ಕಲಿತೆ. ಮತ್ತೆ ನಾನು ಬಳ್ಳಾರಿಗೆ ಬಂದೆ ಮ್ಯಾಮ್.
ಏಕೆ?
ಬಳ್ಳಾರಿಗೆ ಆವಾಗ ಕೋವಿಡ್ ಇತ್ತು.
ಓ.
ಆವಾಗ ನಮ್ಮ ನೇಟಿವು ಬಳ್ಳಾರಿ, ಅಲ್ಲಿಗೆ ಹೋದ್ವಿ.
ಹ್ಞೂ.
ಮತ್ತೆ ನಾನು ಅಲ್ಲಿ ದೊಡ್ಡಯ್ಯ ಗವಾಯಿಗಳಂತ 1 ಇಯರ್ ಕಲಿತೆ. ಅವ್ರ ಹತ್ರ ಕಲಿತು ಕೋವಿಡ್ ಎಲ್ಲ ಆಯಿತು. ಆಗ ಮತ್ತೆ ಬ್ಯಾಂಗ್ಳೂರ್ಗೆ ಬಂದೆ. ಈಗ ಮತ್ತೆ ಶಶಿಕಲಾ ಭಟ್ ಅವ್ರ ಹತ್ರ ಕಲಿತಾ ಇದ್ದೀನಿ, ಸೀನಿಯರ್ ಕಲಿತಾ ಇದ್ದೀನಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ.
ಯಾವುದ್ರಲ್ಲಿ? ಓ, ಅಲ್ಲಿ ಕಲ್ತಿದ್ದು ಬಳ್ಳಾರಿನಲ್ಲಿ?
ಇಲ್ಲಿಂದ ಬಳ್ಳಾರಿಗೆ ಹೋಗೋ ತನಕ ಜೂನಿಯರ್ ಕಲಿತಾ ಇದ್ದೆ. ಈಗ 2024ರಲ್ಲಿ ನಾನು ಜೂನಿಯರ್ ಎಕ್ಸಾಮ್ ಬರೆದೆ.
86% ಬಂತು.
Wow, very good.
ಆಮೇಲೆ ನಾನು ಶಶಿಕಲಾ ಭಟ್ ಅವ್ರ ಹತ್ರ ಈಗ ಸೀನಿಯರ್ ಕಲಿತಾ ಇದ್ದೀನಿ.
ಇಷ್ಟು ಚಿಕ್ಕ ವಯಸ್ಸಿಗೆ ನಿನಗೆ ಆ ಸ್ವರ, ಆ ಒಂದು ಹಿಡ್ತಾ ಇರಬೇಕಲ್ವಾ, ಅದು ಒಂದು ಕಡೆ ನಿಂತ್ಕೋಬೇಕು, ಇದೆಲ್ಲ ಇರುತ್ತಲ್ಲ, ಮಾಡೋಕ್ಕಾಗತ್ತಾ? ಹೇಗೆ ಪ್ರಾಕ್ಟೀಸ್ ಮಾಡ್ತೀಯಾ?
ನಮ್ಮ ಗುರುಗಳು ಶಶಿಕಲಾ ಭಟ್ ಅವರೆಲ್ಲ ಸೀನಿಯರಲ್ಲಿ ಬೇರೆದೇ ಇದಿರುತ್ತೆ ಸಿಲಬಸ್ ಅಂತ, ಅದನ್ನ ಸ್ವರ ಹಿಡಿತ ಎಲ್ಲ ಅದರದ್ದು ಮುಂದಿನ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಲೆವೆಲಲ್ಲಿ ಇನ್ನೂ ತುಂಬ ಒಳಗೆ ತುಂಬ ಡೀಪಾಗಿ ಕಲಿತೇವೆ.
ಹ್ಞೂ
ಅದರಲ್ಲಿ ಎಲ್ಲ ಸ್ವರ ಹಿಡಿತ, ಗಮಕ, ಸ್ವರಗಳು, ತಾನ್ಗಳು, ಆಲಾಪ್ಗಳು ಅಂತ ಮಾಡಬೇಕು. ಅದು ನಾವು ಸ್ವಂತ ನಾವಾಗಿ ನಾವೇ ಮಾಡೋದು ಶಕ್ತಿ ಬರುತ್ತೆ ಇವಾಗ.
ಹ್ಞೂ
ಅದು ನಮ್ಮ ಗುರುಗಳು ಅಭ್ಯಾಸ ಮಾಡಿಸ್ತಾರೆ. ಸೀನಿಯರ್ ವಿಭಾಗದಲ್ಲಿ ಇದು ಕಲಿತೀವಿ.
ಹ್ಞೂ
ಜೂನಿಯರಲ್ಲಿ ಎಲ್ಲ ಅದಕ್ಕೆ ಒಂದು ಹಿಡಿತ ಬರಬೇಕು ಅಂತ ಜೂನಿಯರ್ ಕಲಿತೇವೆ ಮ್ಯಾಮ್.
ಈಗ ನೀನು ಪ್ರಾಕ್ಟೀಸ್ ಮಾಡ್ತೀಯಲ್ಲ, ಯಾವುದಾದ್ರೂ ಒಂದು ರಾಗ ನೀನು ಪ್ರಾಕ್ಟೀಸ್ ಮಾಡೋದ್ರದ್ದು ಒಂಚೂರು ಕೇಳ್ಸೋಕ್ಕಾಗತ್ತಾ?
ಸರಿ,
ಯಾವ ರಾಗ ಕೇಳಿಸ್ತಿದ್ಯಾ?
ನಾನು ಈಗ ಬಿಹಾಗ್ ರಾಗವನ್ನು ಹಾಡ್ತಾ ಇದ್ದೀನಿ. ಆ ಆ ಆ लट उलझी सुलझा जा बलम, लट उलझी सुलझा जा बलम, हाथ में मोरे मेहंदी लगी रे, हाथ में मोरे मेहंदी लगी रे, लट उलझी सुलझा जा बलम, लट उलझी सुलझा जा बलम, माथे की बिंदिया बिसर गई रे, माथे की बिंदिया बिसर गई रे, अपने हाथ लगा जा बलम, हाथ में मोरे मेहंदी लगी रे, लट उलझी सुल जा जा बलम, लट उलझी सुल, लट उलझी सुल, लट उलझी सुल जा जा बलम।
ಈ ಹಿಂದೂಸ್ತಾನಿ ಹಾಡ್ತೀಯಾ, ಭಕ್ತಿಗೀತೆ ಹಾಡ್ತೀಯಾ, ಚಿತ್ರಗೀತೆ ಹಾಡ್ತೀಯಾ? ಸೊ ಇದರಲ್ಲೆಲ್ಲ ಏನಾದರೂ ಒಂದು ಪ್ರೈಸ್ ತಗೋಬೇಕು ಈ ಥರ ಯಾವತ್ತಾದರೂ ಅನಿಸಿದ್ದಿದ್ಯಾ?
ಹೌದು ಮ್ಯಾಮ್, ನಾನು ಕಾಂಪಿಟೇಷನ್ಗೆ ಹೋಗುವಾಗ ಎಲ್ಲ ನಾರ್ಮಲ್ ಆಗಿ ಚಿತ್ರಗೀತೆನ ಹಾಡೋದು ನಾನು ಜಾಸ್ತಿ. ಎಲ್ಲೂ ಶಾಸ್ತ್ರೀಯ ಸಂಗೀತವನ್ನು ತುಂಬ ಹಾಡಿಲ್ಲ, ಅಂದರೆ ಹಾಡಿದ್ದೀನಿ. ಚಿತ್ರಗೀತೆ ಎಲ್ಲ ಹಾಡಿದಾಗ ಎಲ್ಲ ಪ್ರೈಸ್ ಎಲ್ಲ ಬಂದಿದೆ ನನಗೆ.
ಎಲ್ಲೆಲ್ಲಿ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಿ?
ಬ್ಯಾಂಗ್ಳೂರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಮತ್ತು ಬಳ್ಳಾರಿಯಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ ತುಂಬ ಕಾಂಪಿಟೇಷನ್ಗಳಲ್ಲಿ.
ಹ್ಞೂ
ಎಲ್ಲನೂ ಮೇನ್ ಆಗಿ ಫಸ್ಟ್ ಸೆಕೆಂಡ್ ಪ್ರೈಸ್ ಬಂದಿದೆ.
ಹ್ಞೂ ಹ್ಞೂ
ಮತ್ತು ಬ್ಯಾಂಗ್ಳೂರಲ್ಲಿ ನಾನು ಮೊನ್ನೆನೂ ಹೋಗಿದ್ದೆ ಕಾಂಪಿಟೇಷನ್ಗೆ.
ಹ್ಞೂ
ಸರಿಗಮಪ ಜೂರಿ ಮೆಂಬರ್ ಅವರು ಆರ್ಗನೈಸ್ ಮಾಡಿದರು ಕಾಂಪಿಟೇಷನ್ನ.
ಓಕೆ.
ಅಲ್ಲೂ ನನಗೆ ಚಿಕ್ಕ ಮಕ್ಕಳಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂದಿದೆ ಮೊನ್ನೆ.
ಹ್ಞೂ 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 ಹ್ಞೂ
ಇದು ನಾನು ಇತ್ತೀಚೆಗೆ ಹೋಗಿದ್ದ ಇದು ಕಾಂಪಿಟೇಷನ್.
ರಿಯಾಲಿಟಿ ಶೋಸಲ್ಲಿ ಹಾಡಬೇಕು ಅಂತ ನಿಂಗೆ ಅನ್ಸತ್ತಾ?
ಹೌದು ಮ್ಯಾಮ್, ರಿಯಾಲಿಟಿ ಶೋಸ್ಗೆ ನಾನು ಟ್ರೈ ಮಾಡ್ತಾ ಇರ್ತೀನಿ.
ಹ್ಞೂ
ನಾನು ಥರ್ಡ್ ರೌಂಡ್ ತನಕ ಹೋಗಿದ್ದೀನಿ, ಆದರೆ ಅದಕ್ಕಿಂತ ಮುಂದೆ ಹೋಗೋಕ್ಕೆ ಇನ್ನೂ ಪ್ರಯತ್ನ ಪಡಬೇಕು ಅಂತ ಅನಿಸುತ್ತೆ ನನಗೆ.
ಹ್ಞೂ ಓಕೆ. ನೀನು ಮ್ಯೂಸಿಕ್ ಅಲ್ದಿರ ಇನ್ನೇನೇನು ಹಾಬೀಸ್ ಇದೆ ನಿಂಗೆ?
ನನಗೆ ಚೆಸ್ ಆಡೋದು ಹಾಬಿ ಇದೆ.
ಹ್ಞೂ.
ಚೆಸ್ ಆಡ್ತೀನಿ ಮತ್ತು ಬುಕ್ಸ್ ಓದ್ತೀನಿ ನಾನು. ಚೂರು ಚೂರು ಡ್ಯಾನ್ಸು ಕೂಡ ಮಾಡ್ತೀನಿ.
ಯಾವ ಡ್ಯಾನ್ಸು?
ಡ್ಯಾನ್ಸ್ ಸುಮ್ಮನೆ ಯೂಟ್ಯೂಬಲ್ಲಿ ಯಾವುದಾದ್ರೂ ಹಾಕ್ಕೊಂಡು ಸುಮ್ಮನೆ ಡ್ಯಾನ್ಸ್ ಮಾಡೋದು, ಅದೊಂದು ನಾರ್ಮಲ್ ಆಗಿ ಹಾಬಿ ಇದೆ.
ಓಕೆ ಓಕೆ.
ಮತ್ತು ಅಮ್ಮಗೆ ಅಡುಗೆ ಮನೇಲಿ ಹೆಲ್ಪ್ ಮಾಡ್ತೀನಿ.
ಓ, ಏನು ಹೆಲ್ಪ್ ಮಾಡ್ತೀಯಾ?
ಅಡುಗೆ ಮಾಡೋದ್ರಲ್ಲಿ, ಚಪಾತಿ ಮಾಡೋದ್ರಲ್ಲಿ, ದೋಸೆ ಮಾಡೋದ್ರಲ್ಲಿ.
ಅದೆಲ್ಲ ಮಾಡೋಕ್ಕೆ ನಿಂಗೆ ಇಂಟ್ರೆಸ್ಟ್ ಇದೆಯಾ?
ಹಾಂ, ತುಂಬ ಇಂಟ್ರೆಸ್ಟ್ ಇದೆ.
ಓ, ವೆರಿ ಗುಡ್. ಯಾಕೆಂದರೆ ಈಗೆಲ್ಲ ಪಿಜ್ಜಾ ಪಾಸ್ತಾ ಕಾಲ, ನಿಂಗೆ ದೋಸೆ ಚಪಾತಿ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಅಂದರೆ ಆಶ್ಚರ್ಯ ಆಗೋಯ್ತು ನನಗೆ ಒಂದು ನಿಮಿಷ. <laughs> ನೀ ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ಅಂತಲೇ ಕೇಳಲಿಲ್ಲ ಮಾನ್ಯತಾ ನಾನು.
ಹೌದು ಮ್ಯಾಮ್, ನಾನು ಇವಾಗ 8ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ.
ಹಾಂ ಹ್ಞೂ.
ಶ್ರೀ ಶ್ರೀ ರವಿಶಂಕರ್ ವಿದ್ಯಾಮಂದಿರಲ್ಲಿ ವಿದ್ಯಾರಣ್ಯಪುರದಲ್ಲಿ ಓದ್ತಾ ಇದ್ದೀನಿ.
ನಿಮ್ಮ ಮನೆಗೆ ಹತ್ರನಾ ಸ್ಕೂಲು?
ಹಾಂ, ತುಂಬ ಹತ್ರ.
ಸೊ ಹಾಗಾದರೆ ನಿನಗೆ ಬೆಳಗ್ಗೆ ಹೊತ್ತು ಪ್ರಾಕ್ಟೀಸ್ ಮಾಡ್ಕೊಂಡು ಸ್ಕೂಲ್ಗೆ ಹೋಗ್ತೀಯಾ ಮ್ಯೂಸಿಕ್ನ, ಇಲ್ಲ ಸ್ಕೂಲ್ಗೆ ಹೋಗಿ ಬಂದು ಪ್ರಾಕ್ಟೀಸ್ ಮಾಡ್ತೀಯಾ?
ಸ್ಕೂಲ್ಗೆ ಹೋಗಿ ಬಂದುಬಿಟ್ಟು ಪ್ರಾಕ್ಟೀಸ್ ಮಾಡಿ.
ಯೂಶ್ವಲಾಗಿ ಮ್ಯೂಸಿಕ್ ಬೆಳಗ್ಗೆ ಹೊತ್ತು ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೆಯದು ಅಂತಾರಲ್ಲ.
ಒಳ್ಳೆಯದು ಅಂತ ಅನಿಸುತ್ತೆ, ಆದರೆ ಸಾಯಂಕಾಲ ಅಲ್ಲಿ ತುಂಬ ನಮ್ಮ ವಾಯ್ಸು ತುಂಬ ಮೇಲ್ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಸ್ವಲ್ಪ ಸಾಂಗ್ಸು ಅದೆಲ್ಲ ಪ್ರಾಕ್ಟೀಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಅಂದರೆ ಹೈ ರೇಂಜ್ಗೆ ಹೋಗೋದಕ್ಕೆ ಈಸಿ ಆಗತ್ತೆ ಅಂತ.
ಹಾಂ, ಹೌದು
ಹ್ಞೂ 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 ಸ್ಕೂಲಲ್ಲಿ ನಿನಗೆ ಫ್ರೆಂಡ್ಸ್ ಇರ್ತಾರೆ, ಮನೆ ಹತ್ರ ಫ್ರೆಂಡ್ಸಾ ಸ್ಕೂಲ್ ಹತ್ರ ಫ್ರೆಂಡ್ಸಾ?
ಹೌದು. ಸ್ಕೂಲ್ ಹತ್ರ ಫ್ರೆಂಡ್ಸ್ ಇದ್ದಾರೆ.
ಮನೆ ಹತ್ರ ಏನು ಮಾಡ್ತೀಯಾ?
ಮನೆ ಹತ್ರ ಯಾರೂ ಆಟ ಆಡೋಕ್ಕೆ ಬರಲ್ಲ ಮ್ಯಾಮ್. ನಾನು ಆಡಲ್ಲ, ತುಂಬ ಆಡಲ್ಲ ನಾನು.
ಅಯ್ಯೋ, ಯಾಕಂತೆ? ಎಲ್ಲರೂ ಬ್ಯುಸಿ ಮೊಬೈಲಲ್ಲಿ <laughs> ಅಥವಾ ಎಲ್ರಿಗೂ ಹಾಬೀಸ್ ಇದೆ ಅನ್ಸತ್ತೆ ಇವಾಗ.
ಹೌದು ಹೌದು ಮ್ಯಾಮ್, ಎಲ್ಲರೂ ಮನೆಯಲ್ಲಿ ಇರ್ತಾರೆ.
ಹ್ಞೂ
ಅಂದರೆ ನನಗೆ ಮನೆ ಹತ್ರ ಜಾಸ್ತಿ ಫ್ರೆಂಡ್ಸ್ ಇಲ್ಲ, ಸ್ಕೂಲ್ ಹತ್ರ ತುಂಬ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ ಇಂಪಾರ್ಟೆಂಟ್ ಫ್ರೆಂಡ್ಸ್ ಯಾರು ನಿನ್ನ ಬೆಸ್ಟ್ ಫ್ರೆಂಡ್ಸ್?
ಇಂಪಾರ್ಟೆಂಟ್ ಫ್ರೆಂಡ್ಸ್ ಅಂದರೆ ನನಗೆ ಅರ್ಚನಾ ಅಂತ ಅವಳ ಬೆಸ್ಟ್ ಫ್ರೆಂಡು, ಚೈತನ್ಯ, ಮಹಾಲಕ್ಷ್ಮಿ ಅಂತ, ಸಾನ್ವಿ ಅಂತ, ಇವರು ನನ್ನ ಬೆಸ್ಟ್ ಫ್ರೆಂಡ್ಸ್.
ಹ್ಞೂ ಯಾಕೆ ಅವ್ರು ಮಾತ್ರ ಬೆಸ್ಟ್ ಫ್ರೆಂಡ್ಸ್ ಆದರು? ಏನು ಮ್ಯಾಚ್ ಆಗತ್ತೆ ನಿಮ್ಮ ನಡುವೆ?
ಡೆಸ್ಕಲ್ಲಿ ಕೂತಿರ್ತೀನಿ, ಮ್ಯಾಮ್ ಒಂದೊಂದು ಸಲ ಪ್ಲೇಸ್ ಚೇಂಜ್ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಆವಾಗ ನಾನು ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇರ್ತೀನಿ. ಹಾಗೆ ಸುಮ್ಮನೆ ತಮಾಷೆ ಮಾಡಿಕೊಂಡು ಹಾಗೆ ಫ್ರೆಂಡ್ಸ್ ಆಗಿಬಿಡ್ತೀವಿ ನಾವು,
ಹಾಗಾಗಿ ಅವ್ರು ಅಷ್ಟು ಜನ ಬೆಸ್ಟ್ ಫ್ರೆಂಡ್ಸ್ ಆಗೋದ್ರು.
ಬೆಸ್ಟ್ ಫ್ರೆಂಡ್ಸ್.
ಅಂದರೆ ನಿನ್ನ ಜೊತೆ ಡೆಸ್ಕ್ ಶೇರ್ ಮಾಡಿದವ್ರು ಇವರೆಲ್ಲ ಅಲ್ವಾ?
ಹಾಂ, ಹೌದು.
ಮತ್ತು ಸ್ಕೂಲಲ್ಲಿ ಗೇಮ್ಸ್ ಆಡ್ತೀಯಾ?
ಸ್ಕೂಲಲ್ಲಿ ಗೇಮ್ಸ್ ಆಡ್ತೀನಿ, ಥ್ರೋಬಾಲ್ ಆಡ್ತೀನಿ, ಮತ್ತು ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಗೇಮ್ಸ್ ಆಡ್ತಾ ಇರ್ತೀವಿ ಅವಾಗವಾಗ.
ಏನು ಗೇಮ್ಸ್ ಆಡ್ತೀಯಾ? ಹ್ಞೂ ಹ್ಞೂ ಮುಂದಕ್ಕೆ ಏನಾಗಬೇಕು ಅಂತ ಆಸೆ ನಿನಗೆ?
ಮುಂದಕ್ಕೆ ನನಗೆ ಇನ್ನೂ ಈಗ ಗೋಲ್ ಸೆಟ್ ಮಾಡ್ತಾ ಇದ್ದೀನಿ.
ಹ್ಞೂ
ಆದರೆ ಒಂದು ಮ್ಯೂಸಿಷಿಯನ್ ಅಂತೂ ಪಕ್ಕ ಆಗ್ತೀನಿ, ಅದಂತೂ ಒಂದು ಮೇನ್ ಗೋಲ್ ಥರ ನನಗೆ.
ಹ್ಞೂ ಓಕೆ,
ಇನ್ನು ಅಕಾಡೆಮಿಕ್ಸಲ್ಲಿ ಅಂತ ಕೇಳಿದರೆ ನನಗೆ ಇನ್ನೂ ಸೆಟ್ ಮಾಡಬೇಕು, ಯೋಚಿಸ್ತಾ.
ಇನ್ನು ಯೋಚಿಸ್ತಾ ಇದೆಯಾ? ಯಾವ ಸಬ್ಜೆಕ್ಟ್ ಇಷ್ಟ ಆಗ್ತಿದೆ ನಿಂಗೆ ಈಗ ಸದ್ಯಕ್ಕೆ?
ನನಗೆ ಸೈನ್ಸ್ ತುಂಬ ಇಷ್ಟ, ಸೈನ್ಸು ಮ್ಯಾಥ್ಸು ತುಂಬ ಇಷ್ಟ ನನಗೆ.
ಹ್ಞೂ ಹಾಗಾದರೆ ಇಂಜಿನಿಯರೋ ಡಾಕ್ಟ್ರ್ ಆಗೋಗ್ತೀಯಾ <laughs> ಅಥವಾ ಸೈಂಟಿಸ್ಟ್ ಆಗ್ತೀಯಾ? ಅಂತರಿಕ್ಷಕ್ಕೆ ಹೋಗಿ ಬಹುಶಃ ನಿನ್ನ ಹೊತ್ತಿಗೆ ಇನ್ನೂ ಬೆಳೆದ್ಬಿಟ್ಟಿರತ್ತೆ ಅನ್ಸುತ್ತೆ, ಅಲ್ಲಿ ಹೋಗಿ ಒಂದು ಹಾಡು ಹಾಡ್ಬೋದು ಅನ್ಸುತ್ತೆ. <laughs> ಫ್ಯಾಂಟಸೀಸ್ ಚೆನ್ನಾಗಿರತ್ತಲ್ಲ, ಕನಸಿನ ಪ್ರಪಂಚ ನಿಂಗೆ ತುಂಬ ಇಷ್ಟ ಆಗುತ್ತಾ?
ಹಾಂ, ತುಂಬ ಚೆನ್ನಾಗಿ. ಹೌದು.
ಓಕೆ.
ಮತ್ತು ಸಬ್ಜೆಕ್ಟ್ಸಲ್ಲಿ ಅಂದರೆ ನನಗೆ ಕನ್ನಡ ಇಷ್ಟ, ಕನ್ನಡ ತುಂಬ ಇಷ್ಟ.
ಹ್ಞೂ
ಕನ್ನಡ ಟೀಚರ್ ಅಂದರೆ ತುಂಬ ಇಷ್ಟ.
ಓ, ಯಾಕೆ ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರಾ?
ಹಾಂ, ಕಾನ್ಸಂಟ್ರೇಟ್ ಮಾಡಬೇಕು ಅಂತ ನಮಗೆ ಒಂದೊಂದು ಜೋಕ್ ಹೇಳ್ತಾ ಇರ್ತಾರೆ, ಅದು ನಂಗೆ ತುಂಬ ಇಷ್ಟ. ನಗಿಸ್ತಾ ಇರ್ತಾರೆ ಯಾವಾಗಲೂ.
ಒಟ್ಟಿನಲ್ಲಿ ನಿಂಗೆ ಖುಷಿಯಾಗಿ ನಗ್ನಕ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿರ್ಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ ಅಲ್ವಾ?
ಹೌದು ಹೌದು ಮ್ಯಾಮ್.
ಒಳ್ಳೆ ಇದು ಕ್ಯಾರೆಕ್ಟರ್ ಅದು.
ಹ್ಞೂ,
ಈಗ ಟೈಮ್ ಹೇಳ್ತಾ ಇದೆ, ಕಾರ್ಯಕ್ರಮ ಮುಗಿಸೋ ಸಮಯ ಆಯಿತು ಅಂತ. ಮುಗ್ಸೋಕ್ಕೆ ಮುಂಚೆ ಒಂದು ಹಾಡು ಹೇಳ್ಬಿಡ್ತೀಯಾ ಪ್ಲೀಸ್?
ಸರಿ.
ಯಾವ್ದು ಹಾಡ್ತೀಯಾ?
ನಾನು ಪುರಂದರದಾಸರದು ನಾನೇನ ಮಾಡಿದೆನು ಅಂತ ಹಾಡು ಹೇಳ್ತೀನಿ.
ಹ್ಞೂ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. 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 ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀಯನ್ನ ಕಾಯಬೇಕೋ. ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀಯನ್ನ ಕಾಯಬೇಕೋ. ಮಾನಾಭಿಮಾನವು ನಿನ್ನದು ಎನಗೇನೋ, ಮಾನಾಭಿಮಾನವು ನಿನ್ನದು ಎನಗೇನೋ. ದೀನರಕ್ಷಕ ತಿರುಪತಿಯ ವೆಂಕಟರಮಣ, ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀಯನ್ನ ಕಾಯಬೇಕು. ಮುಪ್ಪಿಡಿ ಅವಲಕ್ಕಿಯ ತಂದವನಿಗೆ ಒಪ್ಪುವಂತೆ ಕೊಡಲಿಲ್ಲವೇ? ಮುಪ್ಪಿಡಿ ಅವಲಕ್ಕಿಯ ತಂದವನಿಗೆ ಒಪ್ಪುವಂತೆ ಕೊಡಲಿಲ್ಲವೇನೋ? ಸರ್ಪಶಯನ ಶ್ರೀ ಪುರಂದರ ವಿಠಲ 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 ವಿಠಲ. ಸರ್ಪಶಯನ ಶ್ರೀ ಪುರಂದರ ವಿಠಲ, ಅಪ್ರಮೇಯ ಕಾಯೋ. ನಾನೇನ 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 ಮಾಡಿದೆನೋ ರಂಗಯ್ಯ ರಂಗ, ನೀಯನ್ನ ಕಾಯಬೇಕೋ, ನೀಯನ್ನ ಕಾಯಬೇಕೋ, ನೀಯನ್ನ ಕಾಯಬೇಕೋ.
ಕೋ.
ಒಳ್ಳೆಯದು ಮಾನ್ಯತಾ, ಇವತ್ತು ನಮ್ಮ ಹಕ್ಕಿ ಬಳಗ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಿನ್ನ ಫ್ರೆಂಡ್ಸ್ ಜೊತೆ ಎಲ್ಲ ನಿನ್ನ ವಿಷಯ ಹಂಚ್ಕೊಂಡಿದ್ಯಾ, ಒಳ್ಳೆ ಹಾಡನ್ನು ಕೇಳಿಸಿದ್ಯಾ. Thank you so much.
Thank you so much ma'am.
ಪುಟಾಣಿಗಳೇ, ಇವತ್ತಿನ hakkiyaBalaga ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಿದ್ದು manyatha anil nakar. ಈ ಬಾಲ ಪ್ರತಿಭೆಯ ಪರಿಚಯದೊಂದಿಗೆ ಇವತ್ತಿನ ಹಕ್ಕಿ ಬಳಗ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ. ಬಾಯ್.